Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು Zepto ಆ್ಯಪ್ನಲ್ಲಿ ಯಾವ ರೀತಿ ನಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. Zepto ಆ್ಯಪ್ನಲ್ಲಿ ನಮಗೆ ಗ್ರೋಸರಿ ನಾವು ಆರ್ಡರ್ ಮಾಡಬಹುದು. ಗ್ರೋಸರಿ ಅಂದರೆ ಗೃಹೋಪಯೋಗಿ ವಸ್ತುಗಳು ಅಥವಾ ಯಾವುದಾದ್ರೂ ಒಂದು ಮನೆಗೆ ಅಥವಾ ನಮ್ಮ ಒಂದು ಮನೆ ಕಿಚನ್ಗೆ ಬೇಕಾದಂಥ ಎಲ್ಲ ಒಂದು ಗ್ರೋಸರಿ ವಸ್ತುಗಳನ್ನ ನಾವಲ್ಲಿ ಆರ್ಡರ್ ಮಾಡ್ಕೋಬಹುದು. ಯಾವ ರೀತಿ ನಾವು 10 ಮಿನಿಟ್ಸ್ನಲ್ಲಿ ಅಲ್ಲಿ ಡೆಲಿವರಿ ತಗೋಬಹುದು ಅಂತ ನಾವು ಇವತ್ತು ಅಲ್ಲಿ ಅಕೌಂಟನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಮತ್ತು ಆರ್ಡರ್ನ ಯಾವ ರೀತಿ ನಾವು ಪ್ಲೇಸ್ ಮಾಡಬೇಕು ಅಥವಾ ಅಡ್ರೆಸ್ನ ಯಾವ ರೀತಿ ನಾವು ಆ್ಯಡ್ ಮಾಡಬೇಕು ಅಂತ ನಾನು ಸಂಪೂರ್ಣ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, Zepto ಅನ್ನೋದು ಎಲ್ಲ ಕಡೆಗೂ ಅವೈಲೇಬಲ್ ಇಲ್ಲ ಸ್ನೇಹಿತರೆ, ಕೆಲವೊಂದಿಷ್ಟು ಸಿಟಿ ಏರಿಯಾಗಳಲ್ಲಿ ಮಾತ್ರ ಇರುವಂಥದ್ದು. ಎಲ್ಲ ಒಂದು ಊರುಗಳಲ್ಲಿ ಅಥವಾ ಎಲ್ಲ ಸಿಟಿಗಳಲ್ಲಿ ಕೂಡ ಇದು ಅವೈಲೇಬಲ್ ಇರೋದಿಲ್ಲ. ಇಲ್ಲಿ ಯಾವ ರೀತಿ ನಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೋದು ಅಂತ ನೋಡೋಣ. ಇಲ್ಲಿ ನಾನು Zepto ಆ್ಯಪ್ನ ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ಪರ್ಮಿಷನ್ಗೆ ಅಲೋ ಮಾಡಿಬಿಟ್ಟು ಇಲ್ಲಿ ಫೋನ್ ನಂಬರ್ನ ಕೇಳುತ್ತೆ ಸ್ನೇಹಿತರೆ. ಫೋನ್ ನಂಬರ್ನ ಹಾಕಿಬಿಟ್ಟು ಕಂಟಿನ್ಯೂ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಫೋನ್ಗೆ ಒಂದು OTP ಬರುತ್ತೆ. OTP ಬಂದುಬಿಟ್ಟು ಇಲ್ಲಿ ವೆರಿಫೈ ಆಗುತ್ತೆ ಸ್ನೇಹಿತರೆ, ನೋಡ್ಬೋದು. ಈ ರೀತಿ ವೆರಿಫೈ ಆದ ನಂತರದಲ್ಲಿ ನಾವಿಲ್ಲಿ ನಮ್ಮ ಹೆಸರನ್ನ ಹಾಕಬೇಕಾಗುತ್ತೆ. ಎಂಟರ್ ನೇಮ್ ಅಂತ ಬರ್ತಾ ಇದೆ. ಇಲ್ಲಿ ನೋಡಿ, ನಮ್ಮ ಹೆಸರನ್ನ ಹಾಕಿಬಿಟ್ಟು ನಾವು ಕಂಟಿನ್ಯೂ ಮಾಡೋಣ. ಹೆಸರನ್ನ ಹಾಕಿದ ನಂತರದಲ್ಲಿ ಸ್ಟಾರ್ಟ್ ಶಾಪಿಂಗ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಲೊಕೇಶನ್ಗೆ ಇದು ಪರ್ಮಿಷನ್ ಕೇಳ್ತಾ ಇದೆ. ನಮ್ಮ ಲೊಕೇಶನನ್ನು ತೊಗೊಂಡ್ಬಿಟ್ಟು ಅಲ್ಲಿ ನಿಮ್ಮ ಒಂದು ಏರಿಯಾದಲ್ಲಿ ಇದು ಅವೈಲೇಬಲ್ ಇದೆಯಾ ಇಲ್ವಾ ಅಂತ ಮೊದಲು ಹೇಳುತ್ತೆ. ಕಂಟಿನ್ಯೂ ಮಾಡಿಬಿಟ್ಟು ಇಲ್ಲಿ ಪರ್ಮಿಷನ್ ಕೊಡಬೇಕಾಗತ್ತೆ, ಅಲೋ ಮಾಡಬೇಕು. ಮಾಡಿಬಿಟ್ಟು ಇಲ್ಲಿ ನೋಡಿ, ನಿಮ್ಮ ಲೊಕೇಶನ್ಗೆ ಅವೈಲೇಬಲ್ ಇಲ್ಲ ಅಂತ ಹೇಳ್ತಾ ಇದೆ. ನಮ್ಮ ಲೊಕೇಶನ್ಗೂ ಕೂಡ ಅವೈಲೇಬಲ್ ಇಲ್ಲ. ಇಲ್ಲಿ ಸರ್ಚ್ ನ್ಯೂ ಅಡ್ರೆಸ್ ಅಂತ ಬರ್ತಾ ಇದೆ. ಇಲ್ಲಿ ನಾನು ಬೆಂಗಳೂರಿನ ಒಂದು ಯಾವುದಾದ್ರೂ ಅಡ್ರೆಸ್ನ ಹಾಕಿಬಿಟ್ಟು ನಿಮಗೆ ಯಾವ ರೀತಿ ಆರ್ಡ್ರನ್ನ ಪ್ಲೇಸ್ ಮಾಡಬಹುದು ಅಂತ ಹೇಳ್ತೀನಿ. ಇಲ್ಲಿ ಬೆಂಗಳೂರಿನ ಯಾವುದಾದ್ರೂ ಒಂದು ಏರಿಯಾದ ಒಂದು ಅಡ್ರೆಸ್ನ ಹಾಕಿಬಿಟ್ಟು ನಾನು ಆರ್ಡ್ರನ್ನ ಪ್ಲೇಸ್ ಮಾಡೋದನ್ನು ನಾನು ಇಲ್ಲಿ ಹೇಳಿಕೊಡ್ತೀನಿ. ಹಾಕಿದ ನಂತರದಲ್ಲಿ ಇಲ್ಲಿ ನೋಡಿ, ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ಒಂದು ಅಡ್ರೆಸ್ನ ಹಾಕ್ಕೊಳ್ಳೋಣ. ಇಲ್ಲಿ ಮ್ಯಾಪ್ ಓಪನ್ ಆಗುತ್ತೆ ಸ್ನೇಹಿತರೆ. ಮ್ಯಾಪಲ್ಲಿ ನಿಮ್ಮ ಒಂದು ಲೊಕೇಶನ್ ಅಥವಾ ನೀವು ಇರುವಂಥ ಏರಿಯಾ ಎಲ್ಲಿ ಬರುತ್ತೆ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ಪಾಯಿಂಟ್ ಏನಿರುತ್ತೆ, ಈ ಪಾಯಿಂಟ್ನಿಂದ ನೋಡ್ಬೋದು. ಈ ಕಡೆ ಆ ಕಡೆ ಸ್ಕ್ರೋಲ್ ಮಾಡಿಬಿಟ್ಟು ನಾವು ಇರುವಂಥ ಏರಿಯಾನೇ ಇಲ್ಲಿ ಪಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಪಾಯಿಂಟ್ ಮಾಡಿದ ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನಮ್ಮ ಅಡ್ರೆಸ್ ನೋಡ್ಬೋದು. ಇಲ್ಲಿ ಅಲೋ ನೋಟಿಫಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ.
ಆ ನಂತರದಲ್ಲಿ ಇಲ್ಲಿ ಏನೇನು ಬೇಕನ್ನ ನಾವು ಈಗ ಆರ್ಡರ್ ಮಾಡಬೇಕಾಗುತ್ತೆ. ನಮ್ಮ ಒಂದು ಅಡ್ರೆಸ್ ಅನ್ನೋದು ಆ್ಯಡ್ ಆಗಿದೆ. ಇನ್ನೂ ಕೂಡ ಫರ್ದರ್ ಡೀಟೇಲ್ಸ್ನ ನಾವು ಆರ್ಡರ್ನ ಪ್ಲೇಸ್ ಮಾಡ್ತಿರ್ಬೇಕಾದ್ರೆ ಹಾಕಬೇಕಾಗುತ್ತೆ. ಈಗ ಟೆಂಪ್ರರಿ ನಮ್ಮ ಲೊಕೇಶನ್ ಮಾತ್ರ ಅದು ತೊಗೊಂಡಿದೆ. ಆ ನಂತರದಲ್ಲಿ ನಮಗೆ ಇಲ್ಲಿ ಏನೇನು ಬೇಕು ನೋಡ್ಬೋದು. ಗ್ರೋಸರಿ ಐಟಮ್ಸ್ ಎಲ್ಲ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿಂದ ನಾವು ಆ್ಯಡ್ ಟು ಕಾರ್ಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಕಾರ್ಟ್ಗೆ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಆ್ಯಡ್ ಟು ಕಾರ್ಟ್ ಅಂತ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮಗೆ ಬೇಕಾದಂಥ ವಸ್ತುಗಳನ್ನ ನಾವು ಇಲ್ಲಿ ಕಾರ್ಟ್ಗೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಸಿಗದೆ ಹೋದರೆ ಮೇಲ್ಗಡೆ ಸರ್ಚ್ ಕೂಡ ಇದೆ. ಸರ್ಚ್ನಲ್ಲಿ ಹೋಗ್ಬಿಟ್ಟು ನಿಮಗೆ ಇಲ್ಲಿ ಸಿಗದೆ ಇರುವಂಥ ವಸ್ತುಗಳನ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೋಬಹುದು. ಇಲ್ಲಿ ಸರ್ಚ್ನಲ್ಲಿ ನಾನು ಯಾವುದಾದ್ರೂ ಒಂದು ವಸ್ತುನ ಸರ್ಚ್ ಮಾಡ್ತೀನಿ. ನೋಡ್ಬೋದು, ಸಾಲ್ಟ್ ಅಂತ ಸರ್ಚ್ ಮಾಡಿದ್ದೀನಿ. ಸಾಲ್ಟಲ್ಲಿ ಯಾವ್ಯಾವ ಒಂದು ರೀತಿಯ ಸಾಲ್ಟ್ ಅವ್ರ ಹತ್ರ ಅವೈಲೇಬಲ್ ಇದೆ ಎಲ್ಲವೂ ಕೂಡ ಇಲ್ಲಿ ತೋರಿಸುತ್ತೆ. ನಂತರದಲ್ಲಿ ನಾವು ಅವುಗಳನ್ನ ಆ್ಯಡ್ ಟು ಕಾರ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, ಟಾಟಾ ಸಾಲ್ಟ್ ಅಂತ ಇದೆ. ಇಲ್ಲಿ ಆ್ಯಡ್ ಟು ಕಾರ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಏನೇನು ಸೆಲೆಕ್ಟ್ ಮಾಡಿದ್ದೀವಿ ಎಲ್ಲವೂ ಕೂಡ ನಮ್ಮ ಕಾರ್ಟಲ್ಲಿ ಸೇರ್ಪಡೆ ಆಗಿರುತ್ತೆ. ಅಂದರೆ ಕಾರ್ಟಲ್ಲಿ ಹೋಗ್ಬಿಟ್ಟು ಆ್ಯಡ್ ಆಗಿರುತ್ತೆ. ನಂತರದಲ್ಲಿ ಇಲ್ಲಿ ಕಾರ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡ್ಬೋದು, ಇಲ್ಲಿ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಏನಾಗುತ್ತೆ ಎಲ್ಲವೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೋಡಿ, 82 ರೂಪಾಯಿ 49, ಮೂರು ಐಟಮ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಆ್ಯಡ್ ಅಡ್ರೆಸ್ ಟು ಪ್ರೊಸೀಡ್ ಅಂತ ಒಂದು ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಪ್ರೊಸೀಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಅಡ್ರೆಸ್ ಅನ್ನೋದು ಇಲ್ಲಿ ಇನ್ನೊಂದು ಸಾರಿ ಲೊಕೇಶನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಲೊಕೇಶನ್ನ ನೀವು ಯಾವ ಏರಿಯಾದಲ್ಲಿ ಇದ್ದೀರಾ ಅದನ್ನು ಕನ್ಫರ್ಮ್ ಮಾಡಿಬಿಟ್ಟು ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಆ್ಯಡ್ ಅಡ್ರೆಸ್ ಅಂತ ಬರ್ತಾ ಇದೆ. ಹೌಸ್ ನಂಬರ್, ಫ್ಲೋರ್ ನಂಬರ್ ಅಥವಾ ಇನ್ನು ಇಲ್ಲಿ ಫರ್ದರ್ ಡೀಟೇಲ್ಸ್ ಅಂತ ನಾನು ಏನು ಹೇಳಿದ್ದೆ ಅವುಗಳನ್ನೆಲ್ಲ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಇರುವಂಥ ಏನೊಂದು ಬಿಲ್ಡಿಂಗ್ ಬ್ಲಾಕ್ ನಂಬರ್ ಅಥವಾ ಅಪಾರ್ಟ್ಮೆಂಟ್ ನಂಬರ್ ಏನಿರುತ್ತೆ ಎಲ್ಲವನ್ನು ಹಾಕಿಬಿಟ್ಟು ಇಲ್ಲಿ ಹೋಮ್ ವರ್ಕ್ ಅಥವಾ ಅದರ್ ಅಡ್ರೆಸ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ರಿಸೀವರ್ಸ್ ನೇಮ್ ಅಂತ ಇದೆ ಸ್ನೇಹಿತರೆ. ರಿಸೀವರ್ಸ್ ನೇಮ್ನಲ್ಲಿ ನಾವು ಯಾರು ಆ ಒಂದು ಪಾರ್ಸಲ್ನ ರಿಸೀವ್ ಮಾಡ್ತೀವಿ ಅವರ ಹೆಸರನ್ನ ಹಾಕಿಬಿಟ್ಟು ಅವರ ಫೋನ್ ನಂಬರ್ನ ಕೂಡ ಇಲ್ಲಿ ಬೇರೆ ಫೋನ್ ನಂಬರ್ ಇದ್ದರೆ ಬದಲಾವಣೆ ಮಾಡಿಬಿಟ್ಟು ಇಲ್ಲಿ ಸೇವ್ ಅಡ್ರೆಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ "Your address has been saved" ಅಂತ ಬರ್ತಾ ಇದೆ. ನಂತರದಲ್ಲಿ ಪೇ ಇಲ್ಲಿ ಆನ್ಲೈನ್ ಅಂತ ಇದೆ. Pay cash and cash bar UPI ಅಂತ ಇದೆ. ಆನ್ ಡೆಲಿವರಿ, ಪೇ ಆನ್ ಡೆಲಿವರಿನ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಆರ್ಡ್ರನ್ನ ಪ್ಲೇಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಆರ್ಡರ್ ಅನ್ನೋದು ಈ ರೀತಿ ಪ್ರೊಸೆಸಿಂಗ್ ಆಗಿಬಿಟ್ಟು ಪ್ಲೇಸ್ ಆಗುತ್ತೆ. ನೋಡ್ಬೋದು, ಆರ್ಡರ್ ಕನ್ಫರ್ಮ್ಡ್ ಅಂತ ಬಂತು. 10 ನಿಮಿಷದ ಒಳಗಡೆನೆ ನಮ್ಮ ಒಂದು ಡೆಲಿವರಿ ಅನ್ನೋದು ಇಲ್ಲಿ ನೋಡ್ಬೋದು, 12 ನಿಮಿಷ ಅರೈವಿಂಗ್ 12 ನಿಮಿಷ ಅಂತ ಬರ್ತಾ, 12 ಮಿನಿಟ್ಸ್ ಅಂತ ಬರ್ತಾ ಇದೆ. ಇಲ್ಲಿ 8ರಿಂದ 10 ನಿಮಿಷದ ಒಳಗಡೆನೆ ಅವರು ಡೆಲಿವರಿನ ಮಾಡ್ತಾರೆ ಸ್ನೇಹಿತರೆ. ಈ ರೀತಿ ನಾವು ಜೆಪ್ಟೋ ಆ್ಯಪ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿಬಿಟ್ಟು ಆರ್ಡರ್ನ ಪ್ಲೇಸ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲಿವರೆಗೂ ಟೇಕ್ ಕೇರ್.